ಬನ್ನಿ, ಕಿರ್ಚ್ಬೇಡ್ರಪ್ಪ ಯಾರು.
ಹೇಳಿ ಮೇಡಮ್.
ನೀವು ಮಾತಾಡ್ಬೇಕಂತಲ್ಲ ಹೇಳಿ. ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ದೀರಾ, ಯಾಕೆ ಬಂದಿದ್ದೀರಾ, ಏನ್ ಹೇಳ್ಬೇಕನ್ಸ್ತಾ ಇದೆ?
ಮೇಡಮ್, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ. ನಾನು M A student, M A complete ಆಗಿದೆ ನಂದು. ನಾನು ಬಿಗ್ ಬ್ಯಾಸ್ಕೆಟಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ಡೈಲಿ ಚೆನ್ನಾಗೂ ದುಡಿತಾ ಇದ್ದೀನಿ. ಇವತ್ತು ನಮ್ಮ ಬಾಸ್ಗೋಸ್ಕರ ಸುಮಾರು ದಿನಗಳಿಂದ ನ್ಯೂಸ್ ನೋಡಿ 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 ಬೇಸತ್ತು ಇವತ್ತು ಕೊನೆಯಲ್ಲಿ ಮಾತಾಡಲೇಬೇಕು ಅಂತ ನಾನು ಅಣ್ಣನ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ನಾನು ಸುಮಾರಿದೆ ಕೇಳೋದು, ಮಾತಾಡೋದು ಸುಮಾರಿದೆ. ಅದನ್ನು ಇವಾಗ ಮನಸ್ಸಿಂದ ಆಚೆ ಹಾಕ್ಬಿಡ್ತೀನಿ. ನನಗೂ ತಡ್ಕೊಳಕ್ಕಾಗಲಿಲ್ಲ ನಮ್ಮ ಬಾಸ್ ಬಗ್ಗೆ ಕೇಳಿ ಕೇಳಿ ಕೇಳಿ, ಹಾಗಾಗಿ ಬಂದಿದ್ದೀನಿ ಮೇಡಮ್. ಮಾಧ್ಯಮ ಎಂಬುದು ಒಂದು ಸಮಾಜದ ಒಂದು ಅಂಗವಾಗಿ ಕೆಲಸ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಏನು ಮಾಡ್ತಿದ್ದಾರೆ? ಯುವ ಜನತೆನ ಆಮೇಲೆ ಸಮಾಜದ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಿದ್ದಾರೆ ಸಮಾಜ ಇದು ನ್ಯೂಸ್ ಅವರು. ಬರೀ ಹಾಕಿದ್ದೇನೆ ಹಾಕಿ ಹಾಕಿದ್ದೇನೆ ಹಾಕಿದ್ದೀವಿ, ಕೊಲೆ ಮಾಡಿದಾರೋ ಬಿಟ್ಟಿದಾರೋ ಅದು ಅವ್ರಿಗೆ ಗೊತ್ತು, ಅಲ್ಲಿ ಒಳಗಡೆ ವಿಚಾರಣೆ ಮಾಡ್ತಿರೋರು ಗೊತ್ತು. ಇವರೇ ಪ್ರವೋಕ್ ಮಾಡ್ತಾವ್ರೆ, ಕೊಲೆ ಮಾಡಿದ್ದಾರೆ ಕೊಲೆ ಮಾಡಿದ್ದಾರೆ ಅಂತ. ಇವಾಗ ನ್ಯೂಸ್ ಚಾನೆಲ್ ಅವರು ಎಲ್ರಿಗೂ ಒಂದು ಪ್ರಶ್ನೆ ಕೇಳ್ತೀನಿ ನಾನು, ಏನಂತ, ಇವಾಗ ಆ ವ್ಯಕ್ತಿ ರೇಣುಕಾ ಸ್ವಾಮಿ ಏನಾದರೂ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರಲ್ವಾ, ಅಕ್ಕ ಇರ್ಬೋದು, ತಂಗಿ ಇರ್ಬೋದು, ನಿಮ್ಮ ತಾಯಿ ಇದ್ದವ್ರು ಇರ್ಬೋದು, ಹೌದಾ? ಅವ್ರಿಗೆ ಇನ್ ಕೇಸ್ ಆ ಥರ ಫೋಟೋ ಕಳಿಸಿದ್ರೆ ನೀವೇನು ಮಾಡ್ತಿದ್ರಿ ಅದನ್ನ ಹೇಳಿ ನಮಗೆ. ಸೋಷಿಯಲ್ ಮೀಡಿಯಾ ಆಗಲಿ ಏನೇ ಆಗಲಿ ಏನಾದರೂ ಓಪನ್ ಮಾಡಿ ನೀವು ಒಂದು ಪ್ರತಿ ಒಂದು ಹೆಣ್ಣಿಗೂ ಪ್ರತಿ ಒಂದು ಎಂಥ ಆ್ಯಕ್ಟ್ರ್ ಇರಲಿ ಎಂಥವರೇ ಇರಲಿ ಅಂಥವ್ರಿಗೆ ಕೆಟ್ಟದಾಗಿ ಕಮೆಂಟ್ ಇರುತ್ತೆ. ಇವಾಗ ಮೊನ್ನೆ ನಿವೇದಿತಾ ಗೌಡದು ಆಯಿತು, ಅವಳು ಏನೋ ಒಂದು ರೀಲ್ಸ್ ಮಾಡ್ತಿರ್ತಾರೆ, ಅವ್ರಿಗೆ ಅವ್ರಿಗೆ ಹಂಗಾಯ್ತು ಹಿಂಗಾಯ್ತು ಅಂತ ಕೆಟ್ಟ ಕೆಟ್ಟದಾಗ ಓದೋಕ್ಕೂ ಆಗಲ್ಲ ಆ ಕಮೆಂಟ್ಸನ್ನ, ಆ ಥರ ಆಗ್ತೀರಾ. ಇವಾಗ ನಮ್ಮ ಬಾಸ್ ಮಾಡಿರೋದು, ಇವಾಗ ಅವ್ರೇನು ತಪ್ಪು ಮಾಡವ್ರೆ ಅಂದ್ ಅವ್ರು ತಪ್ಪು ಮಾಡಿದ್ದು ಇವಾಗ ನಿಮ್ಗೆ ಸರಿ ಅನಿಸಿದ್ರೆ ನಮ್ಮ ಬಾಸ್ ಮಾಡಿದಾರೋ ಬಿಟ್ಟಿದಾರೋ ಅದು ನಮಗೆ ಸರಿನೇ. ಎಷ್ಟೊಂದು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ಬಿಟ್ಟು ವಾರವಿಡೀ ದಿನವಿಡೀ ಹದಿನೈದು ದಿನ ಆದ್ರೂ ಅದನ್ನೇ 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 ಹಾಕೊಂಡು ಹೋಗ್ತಿದ್ದೀರಾ, ಆಯಿತಾ? ದೇಶದ ಜಿ ಜಿ ಡಿ ಪಿ ಬಗ್ಗೆ ಕೇಳಿದಾಗ್ಲೂ ನಿಮ್ಮ ಹತ್ರ ಉತ್ತರ ಇಲ್ಲ, ಬುಲೆಟ್ ಟ್ರೈನ್ ಬಗ್ಗೆ ಮಾತಾಡಿದಾಗ್ಲೂ ಅದ್ರ ಬಗ್ಗೆನೂ ಉತ್ತರ ಇಲ್ಲ, ಎಲ್ಲರ ಬಗ್ಗೆ ಮಾತಾಡಿದ್ರು ಉತ್ತರ ಇಲ್ಲ. ಮೊನ್ನೆ ನೇಹ ಕೊಲೆ ಆಯಿತು, ಅದ್ರ ಬಗ್ಗೆನೂ ಉತ್ತರ ಇಲ್ಲ ನಿಮ್ಮ ಹತ್ರ ಮೀಡಿಯಾಗಳ ಹತ್ರ. ಆಮೇಲೆ ಇದು ಸೌಜನ್ಯ ಕೊಲೆ ಹತ್ತು ಹನ್ನೆರಡು ವರ್ಷ ಆಗೋಯ್ತು, ಪಾಪ ಆ ಹೆಣ್ಣು ಮಗು ಎಷ್ಟು ನೊಂದಿತ್ತು, ಅಲ್ಲೂ ಏನೋ ಅತ್ಯಾಚಾರ ಮಾಡಿಬಿಟ್ಟು ಅವ್ರನ್ನ ಕೊಲೆ ಮಾಡಿಬಿಟ್ಟೆ ಹೋಗಿದ್ದು, ಆಯಿತಾ? ನೀವೇನು ಮಾಡಿದ್ರಿ? ಎಲ್ಲ ಬಿಟ್ಬಿಟ್ಟು ಬಾಸ್ ಸಿಕ್ಕಿದ್ದಾರೆ, ಟಿ ಆರ್ ಪಿ ಬರುತ್ತೆ ನಮಗೆ ಅಂದ್ಬಿಟ್ಟು ಅವ್ರು ಮಾಡಿದಾರೋ ಮಾಡಿಲ್ವೋ ನೀವು ಮಾತ್ರ ಸರಿಯಾಗಿ ಮೈತಾ ಇದ್ರ ಹುಲ್ಲನ್ನ. ದಯವಿಟ್ಟು ನೀವು ಮಾಧ್ಯಮದವರು ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡಿ. ಇಲ್ಲಿ ಬಂದಿರ್ ಬಂದಿದ್ದಾರೆ ಸುಮಾರು ಜನ ಆಟೋ ಡ್ರೈವರ್ಗಳು, ಅವ್ರ ಕಷ್ಟಗಳಿದೆ, ನಮಗೆ ಕಷ್ಟಗಳಿದೆ. ದೇಶ ಬಡತನಕ್ಕೆ ಬಡ ರಾಷ್ಟ್ರವಾಗಿದೆ. ಇನ್ನು ಇನ್ನು ಯಾವಾಗ ಮುಂದೆ ಬರೋದು? ಅಬ್ದುಲ್ ಕಲಾಂರವರು ಕಂಡ ಕನಸು ಯಾವಾಗ ನನಸಾಗೋದು? ಆಗಲೇ ದೇಶ ಬೇರೆ ದೇಶಗಳೆಲ್ಲ ಸುಮಾರು ಎತ್ತೆತ್ತರಕ್ಕೆ ಹೋಗವೆ, ನಾವು ನೋಡಿದ್ರೆ ಇನ್ನೂ ಇಲ್ಲೇ ಇದ್ದೀವಿ. ಬರೇ ಕೊಲೆ ಮಾಡಿದಂತೆ ಕೊಲೆ ಮಾಡಿದಂತೆ ಬರೇ ನಿಮ್ಮದೇ ಊಹಾಪೋಹಗಳು ಬೇಡ, ಆಯಿತಾ? ನಮ್ಮ ಬಾಸು ಕೊಲೆ ಮಾಡೋರು ಬಿಟ್ಟವರು, ಇನ್ ಕೇಸ್ ಕೊಲೆ ಮಾಡಿದರೆ ಶಿಕ್ಷೆ ಆಗಲಿ, ಇಲ್ಲ ಅಂದರೆ ನೀವು ಅವ್ರ ಕಾಲು ಕಾಲಡಿಗೆ ನುಗ್ರಿ ಎಲ್ಲ.